ಮೂರ್ಖನನ್ನು ಎಂದಿಗೂ ತಿದ್ದೋಕೆ ಹೋಗಬೇಡಿ. ಮೂರ್ಖನನ್ನು ತಿದ್ದಲು ಹೋದರೆ ಅವನು ನಿಮ್ಮನ್ನು ದ್ವೇಷಿಸುತ್ತಾನೆ. ಅದೇ ಒಬ್ಬ ಬುದ್ಧಿವಂತ ತಪ್ಪು ಮಾಡಿದಾಗ ತಿದ್ದಿದರೆ ಅವನು ನಿಮ್ಮನ್ನು ಪ್ರಶಂಸಿಸುತ್ತಾನೆ. ಜೀವನದಲ್ಲಿ ಸಿಗದಿರುವವರೆಗೆ ಎಲ್ಲವೂ ಸುಂದರವಾಗಿಯೇ ಇರುತ್ತದೆ. ಸಿಕ್ಕ ಮೇಲೆ ಸುಂದರವಾಗಿರುವವು ಕೂಡ ಸಾಮಾನ್ಯವಾಗುತ್ತವೆ. ಅದು ಮನುಷ್ಯನಾಗಲಿ ಅಥವಾ ವಸ್ತುವಾಗಲಿ. ಕೆಲವು ವ್ಯಕ್ತಿಗಳು ತಾವು ಮಾಡಿದ ತಪ್ಪುಗಳನ್ನು ಆಸ್ತಿ ಪತ್ರಗಳ ಹಾಗೆ ಸುಭದ್ರವಾಗಿ ಬಚ್ಚಿಟ್ಟುಕೊಳ್ಳುವರು. ಆದರೆ ಇತರರು ಮಾಡಿದ ತಪ್ಪುಗಳನ್ನು ಮಾತ್ರ ಪ್ರಚಾರ ಪತ್ರದ ಹಾಗೆ ಬೀದಿ ಬೀದಿ ತಿರುಗಿ ಹಂಚುವರು. ಪ್ರತಿಕ್ಷಣ ದ್ವೇಷಿಸುತ್ತಾ ಕಲುಷಿತವಾದ ಮನುಷ್ಯರ ಮಧ್ಯೆ ಜೀವಿಸುವುದಕ್ಕಿಂತ ನಿನ್ನನ್ನು ನೀನು ಪ್ರೀತಿಸುತ್ತಾ ಒಬ್ಬಂಟಿಯಾಗಿ ಇರುವುದು ಎಷ್ಟೋ ಒಳ್ಳೆಯದು. ಸ್ವಲ್ಪವಾದರೂ ಮನಃಶಾಂತಿ ದೊರೆಯುತ್ತದೆ. ಕೆಲವು ಭಯಗಳು ಹಾಗೆ ದುಃಖಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಲು ಆಗುವುದಿಲ್ಲ, ಹಾಗೆಂದು ತಪ್ಪಿಸಿಕೊಳ್ಳಲೂ ಆಗುವುದಿಲ್ಲ. ಜೀವನದಲ್ಲಿ ಅನುಭವಿಸಲೇಬೇಕು. ನಿನ್ನೆಯ ದಿನ ಸರಿಯಿಲ್ಲವೆನಿಸಿದರೂ ಈ ದಿನ ಸರಿಯೆನಿಸಿ ನಾಳೆಯ ದಿನ ಉತ್ತಮವಾಗಿರಬೇಕೆಂದರೆ ಅದು ನಾವು ಮಾಡುವ ಕೆಲಸದ ಮೇಲೆ ಆಧಾರವಾಗಿರುತ್ತದೆ. ಜೀವನದಲ್ಲಿ ತನ್ನನ್ನು ತಾನು ತಿಳಿದವನಿಗೆ ಭಗವಂತನ ತಿಳಿಪಡಿಸುವ ಅವಶ್ಯಕತೆ ಇಲ್ಲ. ಉನ್ನತ ಸ್ಥಾನಕ್ಕೆ ತಲುಪಿದವರೆಲ್ಲರೂ ಅಕ್ಷರಕ್ಕೆ ತಲೆ ಬಾಗಿದವರೇ. ಈ ಭೂಮಿಯ ಮೇಲೆ ಅಕ್ಷರ ಜ್ಞಾನಕ್ಕಿಂತ ಮಿಗಿಲಾದುದು ಮತ್ಯಾವುದೂ ಇಲ್ಲ. ಒಳ್ಳೆಯತನವೆಂದರೆ ಅದು ವೃಕ್ಷಗಳದ್ದೇ ಅಲ್ಲವೇ? ನಾವು ಮರಗಳನ್ನು ಎಷ್ಟೇ ಕಡಿದರೂ ಒಳ್ಳೆಯವರಿಗೆ ಒಳ್ಳೆಯ ಫಲ ಮತ್ತು ಕೆಟ್ಟವರಿಗೆ ಕೆಟ್ಟ ಫಲ ಕೊಡುವುದಿಲ್ಲವಲ್ಲ. ಈ ಪ್ರಕೃತಿಯೇ ಹಾಗೆ. ನಾವೆಲ್ಲರೂ ಮನಸ್ಸಿನಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಆಶಿಸೋಣ. ಮೊದಲು ನಿನ್ನನ್ನು ನೀನು ಸರಿದಾರಿಯಲ್ಲಿ ಅನುಸರಿಸು, ಅನಂತರ ಪ್ರಪಂಚ ನಿನ್ನನ್ನು ಅನುಸರಿಸುತ್ತದೆ. ನಾವು ಹೇಗಿರುವೆವು ಎಂದು ಈ ಸಮಾಜ ಹೇಳುತ್ತದೆ, ಆದರೆ ನಾವು ಹೇಗಿರಬೇಕೆಂದು ನಮ್ಮ ಏಕಾಂತ ಮಾತ್ರವೇ ಹೇಳುತ್ತದೆ.
ಮೊದಲು ನಿಮ್ಮೊಂದಿಗೆ ನೀವು ಮಾತನಾಡಿ, ನಿಮಗೆ ನೀವು ಸಮಯವನ್ನು ಮೀಸಲಿಡಿ. ಇತರರ ತಪ್ಪುಗಳನ್ನು ಬೆರಳೆತ್ತಿ ತೋರಿಸುವುದಲ್ಲ, ಮೊದಲು ನಿನ್ನ ತಪ್ಪುಗಳನ್ನು ನೀನು ತಿಳಿದುಕೊಂಡು ಸರಿಪಡಿಸಿಕೊಂಡಾಗಲೇ ನೀನು ಉನ್ನತವಾಗಿ ಬೆಳೆಯುವೆ. ಒಂದು ಸುಳ್ಳಿನಿಂದ ಕಳೆದುಕೊಂಡ ನಂಬಿಕೆ ಸಾವಿರ ಸತ್ಯಗಳನ್ನು ಹೇಳಿದರೂ ಬರುವುದಿಲ್ಲ ಎಂಬುದನ್ನು ಯಾವತ್ತೂ ನೆನಪಿಟ್ಟುಕೊಳ್ಳಿ. ಕಲಿತುಕೊಳ್ಳುವುದು ಮತ್ತು ಸಹಿಸಿಕೊಳ್ಳುವುದು ಈ ಎರಡೂ ಕೂಡ ನಿಮ್ಮ ಹವ್ಯಾಸಗಳಾದರೆ ನಿಮ್ಮನ್ನು ತಡೆಯುವವರು ಯಾರೂ ಇಲ್ಲ, ನೆನಪಿಟ್ಟುಕೊಳ್ಳಿ. ಜೀವನ ಅನ್ನುವುದು ಯಾವಾಗಲೂ ಕೂಡ ಸುನಾಯಾಸವಾಗಿ ಸಾಗುವುದಿಲ್ಲ. ಆಗಾಗ ಸಮಸ್ಯೆಗಳು, ಅಡ್ಡಿ ಆತಂಕಗಳು ಬರುತ್ತಲೇ ಇರುತ್ತದೆ. ಹಾಗೆಂದು ಸಮಸ್ಯೆಗಳೇ ಕೊನೆಯೂ ಅಲ್ಲ. ಸಮಸ್ಯೆಗಳಿಂದ ಸಮಾಧಾನ ದೊರೆಯುತ್ತದೆ. ಹಾಗೆ ಅನುಭವ ಕೂಡ, ಅನಂತರ ಉನ್ನತ ಜೀವನ ಕೂಡ ಈ ಸಮಸ್ಯೆಗಳಿಂದಲೇ ದೊರೆಯುತ್ತದೆ. ಮನುಷ್ಯ ತನ್ನಲ್ಲಿರುವ ಶಕ್ತಿ ಸಾಮರ್ಥ್ಯಗಳನ್ನು ತನಗೆ ತಾನೇ ತಿಳಿದುಕೊಳ್ಳಬೇಕು. ಆಗಲೇ ಯಾವುದೇ ಹೊಗಳಿಕೆಗೆ ಹಿಗ್ಗದೆ ಮತ್ತು ತೆಗಳಿಕೆಗೆ ಕುಗ್ಗದೇ ಇರುವ ಸಮತಾ ಸ್ಥಿತಿ ಅಭ್ಯಾಸವಾಗುತ್ತದೆ. ಇರುವುದೇ ಸಾಕೆಂದುಕೊಂಡರೆ ಸಿಗುವುದು ಸುಖ, ಇಲ್ಲದಿರುವುದು ಬೇಕೆಂದುಕೊಂಡರೆ ಉಳಿಯುವುದು ಬರೀ ದುಃಖ. ಈ ಜನರಿಗೆ ನಾವು ಹೇಗಿದ್ದರೂ ಕಷ್ಟವೇ. ನಾವು ಸಂತೋಷದಿಂದ ಇದ್ದರೆ ನೋಡಿ ಅಸೂಯೆ ಪಡುವರು. ಅದೇ ನಾವು ದುಃಖದಲ್ಲಿದ್ದರೆ ಒಳಗೊಳಗೆ ಖುಷಿ ಪಡುವರು. ಜೀವನ ಹಾಗೂ ಗಡಿಯಾರ ಎರಡೂ ಒಂದೇ. ಏಕೆಂದರೆ ವೇಗವಾಗಿ ಓಡಿದರೂ ಒಂದೇ ಕಡೆ ನಿಂತರೂ ಪ್ರಯೋಜನವಿಲ್ಲ. ಕೆಲಸಕ್ಕೆ ಬಾರದ ವಸ್ತುಗಳು ಮನೆಗೆ ಭಾರ, ಹಾಗೆ ಕೆಲಸಕ್ಕೆ ಬಾರದ ಆಲೋಚನೆಗಳು ಈ ಮನಸ್ಸಿಗೆ ಭಾರ. ಇತರರ ಸಂಪತ್ತನ್ನ ಆಶಿಸುವವರು ಈ ಭೂಮಿಗೆ ಭಾರ. ಪ್ರತಿ ಅವಕಾಶದಲ್ಲಿ ನಿರಾಶಾವಾದಿ ಕಷ್ಟವನ್ನೇ ನೋಡಿದರೆ ಅತಿ ಕಷ್ಟದಲ್ಲೂ ಆಶಾವಾದಿ ಒಂದು ಅವಕಾಶವನ್ನೇ ನೋಡುತ್ತಾನೆ. ಈ ಎರಡು ವಿಧಾನದಲ್ಲಿ ದಾನ ಮಾಡಬಾರದು. ಈ ರೀತಿ ಮಾಡಿದರೆ ದಾನ ಮತ್ತು ಧರ್ಮ ಎರಡೂ ಹೊರಟು ಹೋಗುತ್ತವೆ. ಯಾರಾದರೂ ಉಪಯೋಗವಿಲ್ಲದ ವಸ್ತುಗಳನ್ನು ದಾನ ಮಾಡಬಾರದು. ಯಾರಾದರೂ ಕೋಪದಲ್ಲಿ ದಾನ ಮಾಡಬಾರದು.
ಯಾರಾದರೂ ದುಷ್ಟ ಬುದ್ಧಿ ಅಹಂಕಾರದಿಂದ ದಾನ ಮಾಡಬಾರದು. ಅದು ದಾನ ಮಾಡಿದ ಹಾಗೆ ಅಲ್ಲ, ಬದಲಾಗಿ ಅದು ಪಾಪದ ಕಾರ್ಯ ಆಗುತ್ತದೆ. ದಾನ ಮಾಡುವವರು ಈ ವಿಷಯಗಳನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ದಾನ ಮಾಡುವುದು ಒಳಿತು. ಇನ್ನೊಬ್ಬರ ಒಳಿತಿಗಾಗಿ ಮಾಡುವ ಕಾರ್ಯ ಶುದ್ಧ ಮನಸ್ಸಿನಿಂದ ಮಾಡಿದಾಗ ಅದರ ಪುಣ್ಯಫಲ ಸಿಗುತ್ತದೆ. ಯಾವುದೇ ಕೆಲಸವಾಗಲಿ ಕಷ್ಟಪಟ್ಟರೆ ಪೂರ್ತಿಯಾಗುತ್ತದೆ. ಕನಸು ಕಾಣುತ್ತಾ ಕುಳಿತರೆ ಅಣುವಷ್ಟಾದರೂ ಮುಂದಕ್ಕೆ ಸಾಗುವುದಿಲ್ಲ. ಜೀವನ ಅನ್ನುವುದು ಒಂದು ನಾಟಕ. ನಟಿಸಲು ಬರದಿದ್ದರೆ ಇತರರ ನಾಟಕವನ್ನ ನೋಡುತ್ತಾ ಇರಬೇಕಾಗುವುದು. ಮನಸ್ಸು ಬಹಳ ಚಂಚಲವಾಗಿರುವುದು. ಕೆಲವು ಬಾರಿ ನಿನಗೆ ಇಷ್ಟವಾದ ಕೆಲಸವನ್ನು ಮಾಡು ಎಂದು ಹೇಳುತ್ತದೆ, ಮತ್ತೆ ಕೆಲವು ಬಾರಿ ಬೇಡವೆಂದು ಸಹ ಹೇಳುತ್ತದೆ. ನಿರ್ಣಯ ನಿಮಗೆ ಬಿಟ್ಟಿದ್ದು. ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಣಯ ತೆಗೆದುಕೊಂಡರೆ ನೀನು ಸಂತೋಷವಾಗಿ ಇರಬಲ್ಲೆ. ಅವಸರಕ್ಕೆ ತಕ್ಕ ಹಾಗೆ ಮನುಷ್ಯರು ನಮ್ಮ ಜೊತೆ ಇರುತ್ತಾರೆ. ಅವಸರ ತೀರಿದ ಬಳಿಕ ನಮ್ಮೊಂದಿಗೆ ಮಾತನಾಡುವ ವಿಧಾನವು ಬದಲಾಗುತ್ತದೆ. ದೈವವೆಂದರೆ ಗುಡಿಯಲ್ಲಿರುವ ವಿಗ್ರಹ ಒಂದೇ ಅಲ್ಲ, ಪ್ರತಿಯೊಬ್ಬರ ಹೃದಯದಲ್ಲಿರುವ ಮಾನವೀಯತೆ ಕೂಡ ಹೌದು. ನಿಮ್ಮ ಅಪಜಯಗಳು ತಪ್ಪು ಹೆಜ್ಜೆಗಳೆಂದು ಯಾವತ್ತೂ ಭಾವಿಸಬೇಡಿ. ಅವುಗಳು ತಪ್ಪುಗಳಲ್ಲ, ನೀವು ಭವಿಷ್ಯತ್ತಲ್ಲಿ ಏನು ಮಾಡಬಾರದೆಂದು ತಿಳಿಸುವ ಅನುಭವ ಪಾಠಗಳು. ಶ್ರೀಕೃಷ್ಣಂ ವಂದೇ ಜಗದ್ಗುರು. ಎಲ್ಲರಿಗೂ ಒಳ್ಳೆಯದಾಗಲಿ.